ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸತ್ತಾಗ ಮಲಗುವುದು ಇದ್ದೇ ಇದೆ, ಬದುಕಿದ್ದಾಗ ಏನಾದರೂ ಸಾಧಿಸು. ನಾನು ಸೋತಿರಬಹುದು, ಆದರೆ ಸತ್ತಿಲ್ಲ ಎಂಬ ಅದ್ಭುತವಾದ ಮಾತಿನೊಂದಿಗೆ ನಿಮ್ಮ Aryabhatta career academy Vijayapura, K A S, P S I, police, F D S D ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದಿಂದ ಈಗಾಗಲೇ ನಮ್ಮ ವಸತಿ ರಹಿತ ಮತ್ತು ವಸತಿ ಸಹಿತ ಎರಡೂ ರೀತಿಯ ಬ್ಯಾಚ್ಗಳು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಾರಂಭ ಪ್ರಾರಂಭ ಮಾಡಿ ಮಾಡಿದ್ದೆವು. ಈಗ ವಸತಿ ರಹಿತ ಬ್ಯಾಚ್ಗಳು ಕೂಡ ನಮ್ಮ ಗಾಂಧಿ ಚೌಕ್ ಹತ್ರ ನಡೀತಾವೆ. ಈಗ ವಿಜಯಪುರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ವ್ಯವಸ್ಥಿತವಾದಂಥ ಒಂದು ವಸತಿ ಸಹಿತ ಬ್ಯಾಚನ್ನು ಪ್ರಾರಂಭಿಸಿದೆವು ನಿಮ್ಮ ಹೆಮ್ಮೆಯ ಆರ್ಯಭಟ ಕರಿಯರ್ ಅಕಾಡೆಮಿಯಿಂದ. ಇಂಥ ಒಂದು ಅದ್ಭುತವಾದಂಥ ವಸತಿ ಸಹಿತ ಬ್ಯಾಚ್ ಎಲ್ಲದಂದ್ರೆ ವಿಜಯಪುರದ ಖ್ಯಾತ ಗೋಳಗುಮ್ಮಟದ ಅಪೋಸಿಟ್ ಬರತಕ್ಕಂಥ ಖ್ಯಾತ ಪುಣ್ಯಭೂಮಿ ಷಣ್ಮುಖ ರೂಢ ಮಠದಲ್ಲಿ ಒಂದು ವ್ಯವಸ್ಥಿತವಾದಂಥ ವಸತಿ ಸಹಿತ ಬ್ಯಾಚನ್ನು ಪ್ರಾರಂಭ ಮಾಡಲಾಗಿದೆ. ವಿದ್ಯಾರ್ಥಿಗಳೇ, ಈ ವಸತಿ ಸಹಿತ ಬ್ಯಾಚಿನ ಒಂದು ಉದ್ದೇಶ ಏನು, ಯಾಕೆ ಇದನ್ನು ಪ್ರಾರಂಭಿಸೇವು ಅಂದ್ರೆ ನೋಡಿರಿ, ಇದು ವಸತಿ ಸಹಿತ ಒಂದೇ ಕ್ಯಾಂಪಸ್ ಅಡಿಯಲ್ಲಿ ಅದು ಒಂದು twenty four into seven library ವ್ಯವಸ್ಥೆ ಮಾಡೆವು ವಿದ್ಯಾರ್ಥಿಗಳು ಓದಲಿಕ್ಕೆ. ಆಮೇಲೆ ವ್ಯವಸ್ಥಿತವಾದಂಥ ಶಾಂತದಿಂದ ಇರ್ತಕ್ಕಂಥ ಒಂದು ಇಲ್ಲಿ ಸ್ಥಳ ಅದ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದೇ ಕ್ಯಾಂಪಸ್ ಒಳಗೆ ರೂಮಿನ ವ್ಯವಸ್ಥೆ ಅದ, ಅದ್ಭುತವಾದಂಥ ಒಂದು ಕ್ಲಾಸ್ ರೂಮ್ ಅದಾವ, ಬೆಂಚ್ ಸಹಿತ ಕ್ಲಾಸ್ ರೂಮ್ ಅದಾವ. ನಿಮಗೆ ಎಲ್ಲಿ ಬೇರೆ ಕಡೆ ಹೋಗುವಂಥ ಅವಶ್ಯ ಇಲ್ಲ, ಒಂದೇ ಕ್ಯಾಂಪಸ್ ಅಡಿಯಲ್ಲಿ. ಅಂದ್ರೆ ಸಮಯವನ್ನು ನಾವು ಹಾಳು ಮಾಡಬಾರ್ದು. ಯಾಕಂದ್ರೆ ಸಮಯ ಗೌರವ ಕೊಟ್ಟರೆ ಸಮಯ ಮಾತ್ರ ನಮಗೆ ಗೌರವ ಕೊಡ್ತತ್ತೆ. ಅದಕ್ಕೆ ಆ ಉದ್ದೇಶದಿಂದ ಒಂದೇ ಕ್ಯಾಂಪಸ್ ಅಡಿಯಲ್ಲಿ ಮಾಡ್ಯವು. ನಿಮ್ಗೆ ಎಲ್ಲಿ ಟೈಮ್ ಅಷ್ಟಲ್ಲ, ಊಟದ ವ್ಯವಸ್ಥೆ ಇಲ್ಲಿ ಇದೆ, ಲೈಬ್ರರಿ ಇದೆ, ಕ್ಲಾಸ್ ರೂಮ್ ಇದೆ, ಹೌದಾ? ಒಳ್ಳೆಯ ರೀತಿ ಒಂದು ಮುಂದೆ ಗಾರ್ಡನ್ ಅದ, ಯೋಗ ಮಾಡ್ಬೋದು ನೀವು. ಹಾಂ, ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ಲಿಕ್ಕೆ ಕೂಡ ನಮ್ಮ ವಸತಿ ಬ್ಯಾಚ್ನೊಳಗೆ ಒಂದು ಗ್ರೌಂಡ್ ಗ್ರೌಂಡ್ ವ್ಯವಸ್ಥೆ ಅದ. ಅದ್ರ ಜೊತೆ ನೀವು ಫಿಸಿಕಲ್ ವ್ಯವಸ್ಥೆ ಮಾಡ್ಬೋದು. ಯಾಕಂದ್ರೆ ವಸತಿ ಸಹಿತ ಬ್ಯಾಚ್ನೊಳಗೆ ನಾವು ಒಂದು ಗುಂಡು ಗುಂಡು ವ್ಯವಸ್ಥೆ ಅನ್ನೋದು ಇದು ಮಾಡ್ಯವು. ಆಮೇಲೆ ಏನಪ್ಪ ಅಂದ್ರೆ ನಿಮಗೆ ಎಲ್ಲ ರೀತಿ ವೇಟಿಂಗ್ ಮಷಿನ್ ಸಹಿತ ತಂದಿಟ್ಟೆವು ನಿಮಗೆ ನಿಮ್ಮ ತೂಕವನ್ನು ಪರೀಕ್ಷೆ ಮಾಡ್ಕೊಳ್ಳೋಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಒಳಗೊಂಡಂಥ ಒಂದು ಅದ್ಭುತವಾದಂಥ ವಸತಿ ಸಹಿತ ಬ್ಯಾಚನ್ನು ಪ್ರಾರಂಭ ಮಾಡಲಾಗ್ಯದ. ಪ್ರತಿ ತಿಂಗಳ ಮೊದಲ ವಾರ ಮತ್ತು ಕೊನೆಯ ವಾರದಂದು ನಮ್ಮ ವಸತಿ ಸಹಿತ ಬ್ಯಾಚ್ಗಳು ಪ್ರಾರಂಭ ಆಗ್ತವೆ. ಆಸಕ್ತರು ಇಂಥ ಒಂದು ಅದ್ಭುತ ವ್ಯವಸ್ಥೆ ಒಳಗೆ ತಾವು ಕಲ್ತ್ರೆ ತಮ್ಮ ಒಂದು ಗುರಿಯನ್ನು ಬೇಗ ಮುಟ್ಲಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ನಾವಿಲ್ಲೇ ಶಿಕ್ಷಕರು ಕೂಡ ತಮ್ಮ ಜೊತೆ ಇರ್ತಾರೆ, ತಮ್ಮ ಗೈಡ್ ಮಾಡ್ತಾರೆ, ಮಾ ಗೈಡ್ ಮಾಡ್ತಾರೆ, ಒಳ್ಳೆ ರೀತಿ ಮಾರ್ಗದರ್ಶನ ಮಾಡ್ತಾರೆ. ಯಾವುದನ್ನು ಓದಬೇಕು ಯಾವುದನ್ನೆಲ್ಲ ತಿಳಿಲಿಕ್ಕೆ ನೀವು ಎಷ್ಟು ಬಾರಿ ಬೇಕಾದರೂ ಇಲ್ಲಿ ಕೇಳಿ ನಿಮ್ಮ ಒಂದು ಗುರಿಯನ್ನು ಮುಟ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ತಾವೆಲ್ಲರೂ ಇಂಥ ಒಂದು ವಸತಿ ಸಹಿತ ಬ್ಯಾಚನ್ನು ಒಂದು ವ್ಯವಸ್ಥೆಯನ್ನು ಸದುಪಯೋಗ ಮಾಡ್ಕೋಬೇಕು. ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು, ಒಂದು ಗೆಲುವನ್ನು ನಿಮ್ಮ ಪಡೆಯುವಂತಾಗಲಿ ಅಂತ ಹೇಳುತ್ತಾ ಈ ಒಂದು ಆರ್ಯಭಟ ಹೆಮ್ಮೆಯ ಆರ್ಯಭಟ ಕರಿಯರ್ ಅಕಾಡೆಮಿ ಒಂದು ಹೊಸ ವಸತಿ ಸಹಿತ ಬ್ಯಾಚನ್ನು ತಾವೆಲ್ಲ ಬಳಸ್ಕೊಂಡು ತಮ್ಮ ಗುರಿಯನ್ನು ಸಾಧಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.